ಧಾರವಾಡ ಜಿಲ್ಲೆ ಕುಂದಗೋಳ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಭವನದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಕುಂದಗೋಳ ತಾಲೂಕಾ ಘಟಕವು ಹಮ್ಮಿಕೊಂಡಿದ್ದ ಪತ್ರಿಕಾ ದಿನಾಚರಣೆಯನ್ನು ಜಿಲ್ಲಾ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ಲೋಚನೇಶ್ ಹೂಗಾರ್ ಅವರು ಉದ್ಘಾಟಿಸಿದರು. ಉದ್ಘಾಟನಾ ಜ್ಯೋತಿ ಬೆಳಗಿದ ನಂತರ ಪತ್ರಕರ್ತರಾಗಿದ್ದ ಹೊಳ್ಳಣ್ಣವರು ಕಲ್ಲಪ್ಪಜ್ಜ ಹಾಗೂ ಬಸವರಾಜ್ ಅವರನ್ನು ಜಿಲ್ಲಾಧ್ಯಕ್ಷ ಲೋಚನೇಶ್ ಅವರು ನೆನೆದರು. ಸಾನ್ನಿಧ್ಯ ವಹಿಸಿದ್ದ ಬಿಕೆ ಪದ್ಮಾ ಅಕ್ಕನವರು ಮಾತನಾಡಿ, ಸುದ್ದಿಯ ಜೊತೆ ಆಧ್ಯಾತ್ಮ ಅಳವಡಿಸಿಕೊಳ್ಳಿ ಎಂದರು.
ಸತ್ಯವಾದಂತಹ ಜ್ಞಾನದ ಬೆಳಕು ಹರಿಬೇಕು. ನೆಲನಾಳದನ ಹೆಣನೆಂದರೆ ಒಂದೆಡೆಗೆ ಕೊಂಬುರಿದ ನೋಡಯ್ಯ, ಮೊಲಕ್ಕಿಂತ ಕಡು ಕಷ್ಟ ಈ ನರನ ಬಾಳ್ವೆ.
ತಮ್ಮನ್ನು ತಾವು ಗೌರವಿಸಿಕೊಳ್ಳುವುದು ಮತ್ತು ತಮ್ಮ ಸ್ವಾತಂತ್ರ್ಯವನ್ನು ಕಾಪಾಡಿಕೊಳ್ಳುವುದು ಈ ಪತ್ರಿಕಾ ದಿನಾಚರಣೆಯ ಉದ್ದೇಶ. ನಿಷ್ಪಕ್ಷವಾದ ಸುದ್ದಿಗಳನ್ನು ಪ್ರಚುರಗೊಳಿಸಬೇಕು. ಇದು ಪತ್ರಿಕಾ ದಿನಾಚರಣೆ ಎಂದು ನಾವೆಲ್ಲರೂ ತೊಡಬೇಕಾದಂತಹ ಒಂದು ಪ್ರತಿಜ್ಞೆನೂ ಹೌದು. ಹಳೆ ತಲೆಮಾರಿನ ಜನ ಮಾತ್ರ ಪತ್ರಿಕೆಗಳನ್ನ ಕೈಕೊಂಡು ಕೂತ್ಕೋತಾರೆ. ಯಾಕಂದ್ರೆ ಸುದ್ದಿಗಳನ್ನು ಅಳೆದು ತೂಗಿ ಹಾಕಬೇಕು. ಜಾಹೀರಾತಿಗಾಗಿ ನಾವು ಹಂಬಲಿಸುವಂತ ಪರಿಸ್ಥಿತಿ ಬಂದಿದೆ. ಇಲ್ಲದೇ ಇದ್ರೆ ಈ ಪತ್ರಿಕೆಗಳು ನಡೆಯುವುದಿಲ್ಲ ಅನ್ನೋ ಒಂದು ಮಟ್ಟಕ್ಕೆ ಬಂದು ನಿಂತಿದೆ. ಆದರೆ ಈ ಪರಿಸ್ಥಿತಿ ಹೋಗಬೇಕು. ಪತ್ರಿಕೆಯನ್ನಾಗಲಿ ಒಂದು ಸುದ್ದಿಯನ್ನಾಗಲಿ ಮಾಡುವಂತ ಧೈರ್ಯ, ಆತ್ಮಬಲ ನಮ್ಮಲ್ಲಿ ಬರಬೇಕು. ಆತ್ಮಬಲ, ಆತ್ಮಗೌರವ, ಸ್ವಾತಂತ್ರ್ಯವನ್ನು ಮರಳಿ ಗಳಿಸಿಕೊಳ್ಳೋಣ ಅಂತ ಹೇಳ್ತಾ.
ಅಂಕು ಡೊಂಕುಗಳನ್ನು ತಿದ್ದುವಂಥ ಒಂದು ಶಕ್ತಿ ಅದು ನಮ್ಮ ಪತ್ರಿಕಾ ಬಳಗಕ್ಕಿದೆ ಅನ್ನುವ ಒಂದು ಮಸಿ ಹನಿ ಇಡೀ ಜಗತ್ತನ್ನೇ ಬಿಸಿ ಮಾಡ್ತದೆ. ಅವರ ಪೆನ್ನಿನ ಮೂಲಕವಾಗಿ ಇಡೀ ಸಮಾಜವನ್ನೇ ನಡುಗಿಸುವಂಥ ಒಂದು ಶಕ್ತಿ ಅದು ಪತ್ರಿಕಾ ಬಳಗಕ್ಕಿದೆ ಅನ್ನುವ.
ತುಂಬಾ ಆಭಾರಿಯಾಗಿದ್ದೇವೆ ಅವರಿಗೆ.